ಎಲ್ರಿಗೂ ನಮಸ್ಕಾರ. ಮೊದಲಿಗೆ ನಾನು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ, ಆ, ಇವತ್ತು ಚನ್ನಬಸಮ್ಮ ಚಂದಪ್ಪ ಪ್ರತಿಷ್ಠಾನ ಸಮಾನ ಮನಸ್ಕರ ವೇದಿಕೆ ವತಿಯಿಂದ ಆ, ನನ್ನ ಎರಡು ನಾನು ಡಾಕ್ಟರ್ ಸುಜಾತ ಚಲ್ವಾದಿ, ಸಾಹಿತಿಗಳು. ನಾನು ವೃತ್ತಿಯಿಂದ ಆ, ತಾಳಿಕೋಟೆ ಎಸ್ ಕೆ ಕಾಲೇಜಿನಲ್ಲಿ ಪ್ರಾಧ್ಯಾಪಕ ವೃತ್ತಿಯನ್ನು ನಿರ್ವಹಿಸ್ತಾ ಇದ್ದೀನಿ ಕನ್ನಡ ಅಧ್ಯಯನ ವಿಭಾಗದಲ್ಲಿ. ನಾನು ಇವಾಗ ಎರಡು ಕೃತಿಗಳನ್ನು ಪ್ರಕಟ ಮಾಡಿರುವಂಥದ್ದು. ಒಂದು ಕಥಾ ಸಂಕಲನ ಲಕ್ಷ್ಮವ್ವ ಮತ್ತು ಇತರ ಕಥೆಗಳು. ಅಲ್ಲಿ ಎಂಟು ಕಥೆಗಳನ್ನು ಒಳಗೊಂಡಿರುವಂತಹ ಒಂದು ಕಥಾ ಸಂಕಲನ ಇದು. ಹಾಗೆ ಅಂಬೇಡ್ಕರ್ ಅರಿವಿನ ಜೊತೆಗಾರ ಅಂತ ಹೇಳಿ ಆ, ಇದು ಒಂದು ನಾನು ದಲಿತ ಸಾಹಿತ್ಯ ಪರಿಷತ್ ವತಿಯಿಂದ ಮಾಡಿರುವಂತಹ ಅಖಿಲ ಭಾರತ ಸಮ್ಮೇಳನದ ಆ, ಎಲ್ಲ ಒಟ್ಟು ಭಾಷಣಗಳನ್ನು ಇಟ್ಕೊಂಡು ಸಂಗ್ರಹ ಮಾಡಿರುವಂತಹ ಒಂದು ಕೃತಿ ಇದು. ಅದು ಸಂಪಾದನೆ ಒಳಗಿನ ಒಂದು ಕೃತಿಯನ್ನು ಮಾಡಿದ್ದೀನಿ. ಹೀಗೆ ಎರಡು ಕೃತಿಗಳನ್ನು ಜನಾರ್ಪಣೆ ಮಾಡಬೇಕು ಅಂತ ಹೇಳಿ ನಾನು ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಆ, ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕಾರ್ಯಕ್ರಮವನ್ನು ಜರುಗಿಸಬೇಕಂತ ಹೇಳಿ ನಾನು ಆ, ಅಂದ್ಕೊಂಡಿದ್ದೆವು. ಹಾಗೆ ಈ ಕಾರ್ಯಕ್ರಮದಲ್ಲಿ ಆ, ಬಹಳ ಆ, ಮುಖ್ಯವಾಗಿ ಅಂತಂದರೆ ಈ ಆ, ನಾಡು ಕಂಡಂತಹ ಆ, ಕಾದಂಬರಿಕಾರರು, ಸಣ್ಣಗಥೆಗಾರರು, ಆ, ನಾಡೋಜ ಪ್ರಶಸ್ತಿ ಪುರಸ್ಕೃತರು ಆದಂತಹ ಆ, ಆ, ಭೂಮಿ ವೀರಭದ್ರಪ್ಪನವರು ಈ ಕಾರ್ಯಕ್ರಮದ ಎರಡು ಗ್ರಂಥ ಲೋಕಾರ್ಪಣೆಯನ್ನ ಮಾಡಲಿಕ್ಕೆ ನಮ್ಮ ಬಿಜಾಪುರಕ್ಕೆ ಅವರು ಆಗಮಿಸ್ತಾ ಇರುವಂಥದ್ದು. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಲಿರುವಂತಹ ನಿರ್ದೇಶಕರು, ಕನ್ನಡ ಅಧ್ಯಯನ ಸಂಸ್ಥೆ, ಗುಲ್ಬರ್ಗ ವಿಶ್ವವಿದ್ಯಾಲಯದ ಸಾಹಿತಿಗಳು ಆದಂತಹ, ಸಾಂಸ್ಕೃತಿಕ ಚಿಂತಕರು ಆದಂತಹ ಪ್ರೊಫೆಸರ್ ಎಚ್ ಟಿ ಕೋತಿ ಅವರು ಕೂಡ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅವರು ವಹಿಸಲಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಆ, ಅಪರ ಜಿಲ್ಲಾಧಿಕಾರಿಗಳು ಆದಂತಹ ಶ್ರೀ ಸೋಮಲಿಂಗ ಗೆಣ್ಣೂರ್ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನವನ್ನು ವಹಿಸಲಿದ್ದಾರೆ. ಹಾಗೆ ಬಹಳ ಮುಖ್ಯವಾದಂತಹ ಘಟ್ಟ ಅಂತಂದರೆ ಎರಡೂ ಕೃತಿಗಳ ಪರಿಚಯವನ್ನ ಆ, ಮಾಡಲಿರುವಂತಹ ವಿಮರ್ಶಕರು ಮತ್ತು ಸಂಸ್ಕೃತಿ ಚಿಂತಕರು ಆದಂತಹ ಡಾಕ್ಟರ್ ನಿಂಗಪ್ಪ ಮುದೇನೂರವರು ಧಾರವಾಡದಿಂದ ಅವರು ಕೂಡ ಆಗಮಿಸ್ತಾ ಇರುವಂಥದ್ದು. ಹಾಗೆ ಇನ್ನೋರ್ವ ಅತಿಥಿಗಳಾಗಿರುವಂಥವರು ಶ್ರೀ ಆ, ಹಾಸಿಂಪೀರ್ ವಾಲಿಕರ್ ಅವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ಆ, ಮತ್ತೆ ಹಾಗೆ ನಮ್ಮ ಎಸ್ ಕೆ ಮಹಾವಿದ್ಯಾಲಯದ ವಿ ವಿ ಸಂಘ ವಿ ವಿ ಸಂಘದ ಚೇರ್ಮನ್ನರು ಆದಂತಹ ವಿ ಸಿ ಹಿರೇಮಠ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನವನ್ನು ವಹಿಸಲಿದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಆ, ಅನೇಕ ಜನ, ಅನೇಕ ನಮ್ಮ ಭಾ- ಆ, ವಿಜಯಪುರದಲ್ಲಿ ಇರುವಂತಹ ಸಾಹಿತ್ಯ ಆಸಕ್ತರ ಬಳಗವೂ ಕೂಡ ಅಲ್ಲಿ ಸೇರುವಂಥದ್ದು. ಅನಿಲ್ ಹೊಸಮನಿ ಸರ್ ಆಗಿರಬಹುದು, ಆ, ಚಿದಾನಂದ ಹೊನ್ವಾಡ್ಕರ್ ಅವರು, ಆ, ಹಾಗೆಯೇ ಆ, ರಾಜಶೇಖರ್ ಯಡಹಳ್ಳಿ ಸಾಹೇಬರು, ಆ, ಚಂದ್ರಶೇಖರ್ ಕೊಡಬಾಗಿ, ರಮೇಶ್ ಆಸಂಗಿ, ಆ, ಸುರೇಶ್ ಒಣಸ್ಗಿ, ಅಡಿಯಪ್ಪ ಸಾಲ್ಗರ್, ನಾಗರಾಜ್ ನವರು, ಆ, ಸುನೀಲ್ ಹುಬ್ಳಿ, ಅಶೋಕ್ ಚಲ್ವಾದಿ, ವಿನಾಯಕ್ ಸಾಗರ್, ಅಪ್ಪ ಸಾಹೇಬ್ ಹೊಳೆ, ಚಂದ್ರಕಾಂತ್ ಆ, ಆ, ಸಿಂಗೆ, ಸಂತೋಷ್ ಶಹಾಪುರ್, ಶ್ರೀ ವೆಂಕಟೇಶ್ ವಗ್ಗಣ್ಣವರು, ಶ್ರೀ ಶ್ರೀನಾಥ್ ಪೂಜಾರಿ, ಆ, ದಾಕ್ಷಾಯಣಿ ಗುಡಿ, ದಾಕ್ಷಾಯಣಿ ಬಿರಾದಾರ್, ಆ, ಹೇಮಲತಾ ವಸ್ತ್ರ, ಇಂದುಮತಿ ಲಮಾಣಿ, ಗಂಗಾಧರ ಆ, ಜುಲ್ಗುಡ್, ಮನು ಪತ್ತಾರ್, ಚಿದಾನಂದ ಕಾಂಬ್ಳೆ, ಮಹೇಶ್ ಕ್ಯಾತನ್, ಆ, Shrishail Nagaraj, Muthappa Kote, B R Bansode, doctor M Nagaraj, doctor Suryakant Sujat, doctor Narayan Pawar, doctor Kumar Jolli, ಆ, Shri Basavaraj Chalavadi, doctor Ramesh Katti, ಆ, Shri Siddarama P, Chidanand Honwadkar, doctor Sangamesh Metri, Shankar Benchwal, Mohan Kattimani, Sanju Kambagi, Sachindra Lagur, Gowrishankar Pilonekar, B H Nadge, ಆ, ಶಿವಪುತ್ರಪ್ಪ ಅಜ್ಮನಿ, ನರಸಪ್ಪ ಹಿರೇಮನಿ, ರಮೇಶ್ ಹಾದಿಮನಿ, ಆ, ಶ್ರೀ ಚಿದಾನಂದ್ ಮರ್ಜಿ. ಅದರ ಒಟ್ಟಿಗೆನೆ ಆ, ನಮ್ಮ ಸದಸ್ಯ ಹಾಗೆ ವೇದಿಕೆಯನ್ನ ಹಂಚಿಕೊಂಡಿರುವ ಕನಿಷ್ಠ ಶ್ರೀ ಚಕ್ರವರ್ತಿ ಶ್ರೀನಿವಾಸ ಕಾರ್ಯಕ್ರಮ ಹಾಗೂ ಸಂತೋಷದ ಕೃತಿ. ಇವು ಎರಡು ಕೃತಿಗಳ ಲೋಕಾರ್ಪಣೆ ಮಾಡುವಂಥದ್ದಕ್ಕೆ ಅನೇಕ ನಾವು ಇವರನ್ನ ಆ, ಈ ಕೃತಿಯ ವಿದ್ವಾಂಸರಿಗೆ ಆ ಒಂದು ರೂಪರೇಷೆ ನಾವು ಹೇಳಿರುವಂಥದ್ದು. ಈ ನಾಡು ಕಂಡಂತಹ ಈ ಆ, ವಿಜಯಪುರ ಜಿಲ್ಲೆಯಲ್ಲಿ ಬುದ್ಧ, ಆ, ಬಸವ ಅವರ ಭಾವಗಳು ಎಷ್ಟು ಅನ್ನೋದನ್ನ ಇಡೀ ಆ, ಸಾಹಿತ್ಯದಲ್ಲಿ ನಾವು ಕಾಣ್ತೇವೆ. ನಾವು ಬಸವನಿಂದ ಬಂದವರು, ಬಸವಣ್ಣನ ಭಾವಸ್ಥಿತಿಯನ್ನು ಅಷ್ಟು ನಮ್ಮ ಅಂಬೇಡ್ಕರ್ ಕೂಡ ಬಹಳ ಇಲ್ಲಿ ಮುಖ್ಯವಾಗಿ ಇರುವಂತ ಆ ಕಾರಣಕ್ಕಾಗಿ ಆ, ನಾವು ಆ, ಹಿಂದಿನಿಂದ ನೋಡ್ತಾ ಬಂದಾಗ, ದಲಿತ ಸ್ಥಿತಿಗಳನ್ನ ನೋಡಿದಾಗ, ತುಕಾರ ಕೋಳ್ ಅವರ ಆದಿಯಾಗಿ ಇಲ್ಲಿವರೆಗೂ ಅನೇಕ ಜನ, ಶಂಕರ್ ಕಟ್ಟಿಯವರಾಗಿರ್ಬೋದು, ಅನಿಲ್ ಹೊಸಮನಿ ಸರ್ ಆಗಿರ್ಬೋದು, ಆ, ಆ, ತದನಂತರದಲ್ಲಿ ಇಲ್ಲಿ ಬರುವ ಬರುವಂತಹ ನಾನು ಡಾಕ್ಟರ್ ಸುಜಾತ ಚಲವಾದಿ ಅವರಾಗಿರ್ಬೋದು, ಇಲ್ಲಿ ದಲಿತ ಸಾಹಿತ್ಯದ ಒಂದು ಆ, ಬೆಳೆಯನ್ನು ಬಿತ್ತರಿಸಬೇಕು ಅನ್ನುವಂತಹ ಒಂದು ಕಾರಣಕ್ಕಾಗಿ ನಾನು ಈ ಕೃತಿಯನ್ನು ಇಲ್ಲಿ ರಚನೆ ಮಾಡಿರುವಂಥದ್ದು. ಈ ಕೃತಿಯೊಳಗೆ ಬಹಳಷ್ಟು ನನಗೆ ನಾಡಿನ ಹಿರಿಯ ಸಾಹಿತಿಗಳು ಹೇಳಿದ ಹಾಗೆ ಮಹಿಳಾಪರ ಧ್ವನಿಯನ್ನ ಒಳಗೊಂಡಿರುವಂತಹ ಮೊಟ್ಟ ಮೊದಲ ಕಥಾ ಸಂಕಲನ ಇದು. ಒಟ್ಟು ಎಂಟು ಕಥೆಗಳು ಈ ಕೃತಿಯಲ್ಲಿ ಬರುವಂಥದ್ದು. ಎಂಟು ಕಥೆಯೊಳಗ ಏಳು ಕಥೆಗಳು ಮಹಿಳಾ ನಾಯಕಿಯರನ್ನ ಒಳಗೊಂಡಿರುವಂತಹ ಕಥೆಯನ್ನ ಒಳಗೊಂಡಿರುವಂತಹ ಈ ಕಥಾ ಸಂಕಲನ ಆಗಿದೆ. ಆ, ಹಾಗೆ ಇಲ್ಲಿ ಆ, ಇನ್ನೊಂದು ಕೃತಿ ಅಂಬೇಡ್ಕರ್ ಅರಿವಿನ ಜತೆಗಾರ ಅಂತ ಹೇಳಿ, ಅಂಬೇಡ್ಕರ್ ಅರಿವಿನ ಜತೆಗಾರ. ಅದರಲ್ಲಿ ನಾನು ಅನೇಕ ಆ, ಲೇಖಕರ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸಿ ಅಲ್ಲಿ ಡಾಕ್ಟರ್ ಎಚ್ ಡಿ ಕೋಟೆ ಅವರ ಬಗ್ಗೆ ಆ ಲೇಖನಗಳನ್ನು ಸಂಗ್ರಹಿಸಿ.
ಆ, ಎಲ್ಲ ನನ್ನ ಆ, ಮಾಧ್ಯಮದ ಮಿತ್ರರಿಗೆ ನಾನು ಕೇಳಿಕೊಳ್ಳುವಂಥದ್ದು, ತಾವುಗಳು ಈ ಕಾರ್ಯಕ್ರಮದ ಯಶಸ್ವಿಯ ರೂವಾರಿಗಳಾಗ್ತೀರಿ. ತಾವುಗಳು ಆ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾನು ತುಂಬ ಮನ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಮಾತಿಗೆ ನಾನು ವಿರಾಮ.
ಜೈ ಭೀಮ್ ಅಂತ. ಚನ್ನಬಸಮ್ಮ ಚನ್ ಚನ್ನಬಸಮ್ಮ ಚಂದಪ್ಪ ಫೌಂಡೇಶನ್ ವತಿಯಿಂದ, ಪ್ರತಿಷ್ಠಾನ ವತಿಯಿಂದ ದಿನಾಂಕ ಇಪ್ಪತ್ತ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಹನುಮಂತರಾಯ ರಂಗಮಂದಿರದಲ್ಲಿ ಜರುಗಲಿರುವ ಡಾಕ್ಟರ್ ಸುಜಾತ ಚಲವಾದಿಯವರ ಗ್ರಂಥಗಳ ಜನಾರ್ಪಣೆ ಕಾರ್ಯಕ್ರಮದ ನಿಮಿತ್ತವಾಗಿ ಈ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ನನ್ನ ಜೊತೆಗೆ ಈ ವೇದಿಕೆ ಮೇಲೆ ಹಿರಿಯರಾಗಿರ್ತಕ್ಕಂಥ ಚಿದಾನಂದ ಹೊರಮೂಲಕ ಅವರಿದ್ದಾರೆ. ಗ್ರಂಥಗಳ ರೂವಾರಿಯಾಗಿರ್ತಕ್ಕಂಥ ಡಾಕ್ಟರ್ ಸುಜಾತ ಚಲವಾದಿ ಅವರಿದ್ದಾರೆ. ನಮ್ಮ ಫೌಂಡೇಶನ್ನ ಸದಸ್ಯರಾಗಿರ್ತಕ್ಕಂಥ ದೊಡ್ಡಮನಿ ಧನಲಕ್ಷ್ಮಿ ಅವರಿದ್ದಾರೆ. ಬುದ್ಧ ವಿಹಾರದ ನಮ್ಮ ವೆಂಕಟೇಶ್ ಒಗ್ಗಣ್ಣ ಅವರಿದ್ದಾರೆ. ವಿಶೇಷವಾಗಿ ಇದು ಒಂದು ಉತ್ತರ ಕರ್ನಾಟಕದಲ್ಲಿ ಸಾಹಿತ್ಯಗಳ ಚಿಹ್ನೆ ಹೊರಗೆ ಹಾಕುವಂಥ ಈ ಲೋಕಾರ್ಪಣೆ ಕಾರ್ಯಕ್ರಮ ವಿಷಯ ಸುಜಾತ ಅವರಿಗೆ ಬಹಳ ಉತ್ತರ ಮತ್ತು ಕರ್ನಾಟಕದ ಮಧ್ಯದಲ್ಲಿ ಸಾಕಷ್ಟು ಪ್ರತಿಭೆಗಳು ನಾಡಿನಲ್ಲಿ ಇದ್ರೂ ಕೂಡ ಅವರು ಬರೇ ಕಾಯಿಯಾಗಿ ಕೆಲಸವನ್ನು ಕೂಡ ಇವರೆಗೂ ಲೋಕದಲ್ಲಿ ದಿಗ್ಗಜ ಅಷ್ಟು ಉನ್ನತ ವಾಗ್ಮಿಗಳು, ಲೇಖನ ಹರಿತವಾಗಿದ್ರು ಕೂಡ ಅವ್ರನ್ನ ಪ್ರಚಾರಕ್ಕೆ ಇವತ್ತಿಗೂ ಸಾಧ್ಯ. ಆ ಕಾರಣಕ್ಕಾಗಿ ಇದರ ವಿಶೇಷತೆ ಏನಂತ ಹೇಳಿದ್ರೆ, ನಾಡಿನ ಅತ್ಯಂತ ನಾಡೋಜ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ರುದ್ರಪ್ಪನವರು ಈ ಗ್ರಂಥಗಳ ವಿಮರ್ಶೆಯನ್ನು ಮಾಡಿ ನಾಡಿಗೆ ಅರ್ಪಣೆ ಮಾಡುವಂಥ ಸಂದರ್ಭ ಇದೆ. ಇದೇ ಭಾಗದವರಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಡಿ ಕೋಟಿ ಅವರು ಅವರು ಕೂಡ ಹಲವಾರು ಗ್ರಂಥಗಳನ್ನು ಬರೆದಿದ್ದಾರೆ. ಅವರ ಜೊತೆಗೆ ನಮ್ಮ ಡಾಕ್ಟರ್ ಸುಜಾತ ಚಲವಾದಿ ಅವರು ವ್ಯಗ್ರವಾಗಿ ಲೇಖನಗಳನ್ನು ಸಮಾಜಕ್ಕೆ ಮುಟ್ಟಿಸುವ ನಿಟ್ಟಿನ ನಿಟ್ಟಿನಲ್ಲಿ ಕೃತಿಗಳು, ಕಾದಂಬರಿಗಳು, ಗ್ರಂಥಗಳು ಮನುಷ್ಯನ ಪರಿಗಣಿಸುವಂಥ ಕೆಲಸ ಆಗುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಆ ಕೆಲಸವನ್ನು ಡಾಕ್ಟರ್ ಸುಜಾತ ಮಾಡಿದ್ದಾರೆ. ಅದು ಇನ್ನು ಈ ನಾಡಿನಲ್ಲಿ, ಬಸವ ನಾಡಿನಲ್ಲಿ ವಚನ ಸಾಹಿತ್ಯ ಒಂದು ಹೆಸರುವಾಸಿಯಾಗಿರ್ತಕ್ಕ ಸಂದರ್ಭದಲ್ಲಿ ಸಮಾಜವನ್ನು, ಮಾನವೀಯತೆಯನ್ನು ಇಂದಿನ ಪರಿಸ್ಥಿತಿಯಲ್ಲಿ ಭಾಳಷ್ಟು ಲೇಖ ಅಧಿಕವಾಗಿ ಕಾಣ ಸಾಧ್ಯವಾಗ್ತಾ ಇದೆ. ಬಂದೂಕಿಗೆ ಅಂಜಲಾರ್ದಂಥ ಸಂದರ್ಭದಲ್ಲಿ ಲೇಖನಿಗಳಿಂದ ಎಷ್ಟೋ ಸಮಾಜದ ಸುಧಾರಣೆಗಳು ಆಗಿದ್ದಾವೆ, ಭಾಳಷ್ಟು ಮನುಷ್ಯನ ಬದುಕನ್ನು ಬದಲಾಯಿಸಿದ್ದಾವೆ. ಆ ನಿಟ್ಟಿನಲ್ಲಿ ಇವತ್ತು ಡಾಕ್ಟರ್ ಸುಜಾತಿ ಚಲವಾದಿಯವರ ಎರಡು ವಿಮರ್ಶಾ ಕೃತಿಗಳು ಬಿಡುಗಡೆ ಸಮಾರಂಭದಲ್ಲಿ ಆಗ್ತಾ ಇದ್ದಾವೆ. ಒಂದು ಶ್ರೀನಾಥ್, ಒಂದು ಅನುರಣನ ಮತ್ತು ನಿರ್ಬಲ ಬಯಲು, ಪಾರ್ಥಿವ್ ಪಾಟೀಲ್ ಜೀವನ ಚರಿತ್ರೆ, ಒಂದು ಕಥಾ ಸಂಕಲನವನ್ನು ತಂದಿದ್ದಾರೆ, ಅದು ಲಕ್ಷ್ಮವ್ವ. ಒಂದು ಸಂಪಾದನೆ ಮಾಡಿದ್ದಾರೆ ಅಂಬೇಡ್ಕರ್ ಅರಿವಿನ ಜೊತೆಗಾರ ಅಂತ ಹೇಳಿ. ಇದರೊಟ್ಟಿಗೆ ಮುಂಬೈ ಕರ್ನಾಟಕದ ಮುಂಬೈ ಕರ್ನಾಟಕದ ಮಹಿಳಾ ಕಾದಂಬರಿಗಳ ಕಾದಂಬರಿಕಾರ್ತಿಗಳಂಥೇಳಿ ಒಟ್ಟು ಇಪ್ಪತ್ತೇಳು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಇವರು ರಾಷ್ಟ್ರ ಮತ್ತು ರಾಜ್ಯದ ಪ್ರಶಸ್ತಿಗಳನ್ನು ತಮ್ಮ ಹೆಗಲಿಗೆ ಏರಿಸಿಕೊಂಡಿದ್ದಾರೆ. ಅಂತಹ ಒಂದು ಗುಣವುಳ್ಳ ಈ ಕವಿತೆಯನ್ನು ಕ ಏನು ಕಾದಂಬರಿಕಾರ್ತಿ, ಲೇಖನಿಕಾರಿ ಬಾ ಮತ್ತು ವಿಮರ್ಶೆ ಮಾಡುವಂಥ ಚೈತನ್ಯವನ್ನು ಹಚ್ಚುವಂಥ ಸುಜಾತ ಚಲವಾದಿಯವರ ಕೃತಿಗಳ ಬಿಡುಗಡೆಗೆ ನಾಳಿಂದ ನಾಡ್ದು ಸಂಡೇ ರಂಗಮಂದಿರ ಕಾರ್ಯಕ್ರಮದಲ್ಲಿ ನಡೀತಾ ಇದೆ. ತಾವು ಕೂಡ ಅಲ್ಲಿ ಭಾಗಿಯಾಗಿ ನಾವು ಸಮಾಜದ ಅನೇಕ ಜ್ವಲಂತ ಸಮಸ್ಯೆಗಳಿಗೆ ಈ ಲೇಖನದಿಂದ ಆಗ್ತಿದೆ ಅನ್ನುವಂಥದ್ದು ಆಶಾಭಾವವನ್ನು ನಾವು ಹೊಂದಿದ್ದೇವೆ. ರಕ್ತ ಕ್ರಾಂತಿ ಇಲ್ಲದೆ ಲೇಖನಿಯಿಂದ ಸಾಕಷ್ಟು ದೇಶಗಳು ಪ್ರಜಾಪ್ರಭುತ್ವವನ್ನು ಹೊಂದಿದ್ದೇವೆ. ಅಂತಹ ಸಂದರ್ಭದಲ್ಲಿ ಡಾಕ್ಟರ್ ಸುಜಾತ ಚಲವಾದಿ.